ಪ್ರೀತಿಯ ಎಲ್ಲ ಹತ್ತನೇ ತರಗತಿ ಮಕ್ಕಳೇ, ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ಬಹುಆಯ್ಕೆ ಪ್ರಶ್ನೆಗಳು, ಸಂಬಂಧೀಕರಿಸಿ ಬರೆಯಿರಿ ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಹೆಚ್ಚು ಇದರಲ್ಲಿರುವಂಥದ್ದನ್ನೇ ಕೇಳುವಂತಹ ಸಾಧ್ಯತೆಗಳು ಇದೆ ಎಂದು ಭಾವಿಸಿ ಈ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಇದು ತಮಗೆಲ್ಲರೂ ಕೂಡ ಉಪಯುಕ್ತ ಆಗಬಹುದು ಅಂತೇಳಿ ನನ್ನ ನಂಬಿಕೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ, ಅನುನಾಸಿಕ, ಯೋಗವಾಹಗಳು. ವರ್ಗದ ಪಂಚಮಾಕ್ಷರಗಳು ಅಥವಾ ಕೊನೆಯ ಐದನೇ ಅಕ್ಷರಗಳು, ಅವುಗಳನ್ನು ಅನುನಾಸಿಕ ಅಕ್ಷರ ಅಂತ ಹೇಳಿ ಕರಿತೀವಿ. ಪ್ರಶ್ನೆ ಸಂಖ್ಯೆ ಎರಡು, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಸಂಪ್ರದಾನ, ಅಪಾದಾನ, ಅಧಿಕರಣ, ಕರಣಾರ್ಥ. ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಅಪಾದಾನ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಮೂರು, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆಳದ ಪದದ ಕ್ರಿಯಾರೂಪ ಗೆರೆಳದ ಪದ ಮಾಡಲಿ. ಆಶೀರ್ವಾದ, ಅಪ್ಪಣೆ ಸೂಚಿಸುವಂತಹ ಪದಗಳನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ. ವಿದ್ಯಾರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಆತ್ಮಾರ್ಥಕ. ಸರಿಯಾದ ಉತ್ತರ ವಿದ್ಯಾರ್ಥಕ ಕ್ರಿಯಾರೂಪ. ಪ್ರಶ್ನೆ ಸಂಖ್ಯೆ ನಾಲ್ಕು, ಬಹುವ್ರೀಹಿ ಸಮಾಸದ ಪದವಿದು. ಬಹುವ್ರೀಹಿ ಸಮಾಸ ಅಂತಂದರೆ ಪೂರ್ವೋತ್ತರ ಪದಗಳಲ್ಲದೆ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸವನ್ನು ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಅದರಲ್ಲಿ ಮುಕ್ಕಣ್ಣು, ಕಡೆಗಣ್ಣು, ಕಂಗೆಡು, ಚಕ್ರಪಾಣಿ. ಇದಕ್ಕೆ ಸರಿಯಾದ ಉತ್ತರ ಚಕ್ರಪಾಣಿ. ಪಾಣಿಯಲ್ಲಿ ಚಕ್ರವನ್ನು ಹಿಡಿದವನು ಯಾವನೋ ಅವನೇ ಚಕ್ರಪಾಣಿ. ಅನ್ಯ ಪದದ ಅರ್ಥ ಇಲ್ಲಿ ವಿಷ್ಣು ಎಂದು ಬರ್ತದೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಇಲ್ಲಿ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಇಲ್ಲಿ ಸರಿಯಾದ ಉತ್ತರ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಸರಿಯಾದ ಉತ್ತರ ಸಂಯೋಜಿತ ವಾಕ್ಯ. ಬಹಳ ಸುಲಭವಾಗಿ ನೆನ್ಪಿಟ್ಕೋಬೋದು. ಉಪವಾಕ್ಯಗಳು ಅಂತ ಬಂದರೆ ಸಂಯೋಜಿತ ವಾಕ್ಯ, ಅನೇಕ ವಾಕ್ಯಗಳು ಅಂತ ಬಂದರೆ ಮಿಶ್ರವಾಕ್ಯ, ಒಂದೇ ಒಂದು ಕ್ರಿಯಾಪದ ಇದ್ರೆ ಅದು ಸಾಮಾನ್ಯ ವಾಕ್ಯ. ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಅವಧಾರಣಾರ್ಥಕಾವ್ಯ, ಅನುಕರಣಾವ್ಯ, ಸಾಮಾನ್ಯಾರ್ಥಕಾವ್ಯ, ಕ್ರಿಯಾರ್ಥಕಾವ್ಯ. ತರುವಾಯ, ಬಳಿಕ, ಸೊಗಸಾಗಿ ಅನ್ನುವಂಥದ್ದು ಕ್ರಿಯೆ ಕ್ರಿಯೆಯು ಹೇಗೆ ನಡೆದಿದೆ ಎಂಬುದನ್ನು ಸೂಚಿಸುವಂಥದ್ದೇ ಸಾಮಾನ್ಯ ಅರ್ಥಕಾವ್ಯ. ಸರಿಯಾದ ಉತ್ತರ ಸಿ.
ಇನ್ನು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯುವಂಥದ್ದು. ವೈಶಾಖ, ಬೇಸಗೆ ಇವೆರಡರ ನಡುವೆ ತತ್ಸಮ ತದ್ಭವ ಸಂಬಂಧ ಇರುವಂಥದ್ದು. ಹಾಗೆ ಪ್ರತಿಹಾರಿ ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ ಪಡಿಯರ ಎಂಬುದು ಸರಿಯಾದ ಉತ್ತರ. ಚೆಲುವಿಕೆ ತದ್ದಿತಾಂತ ಭಾವನಾಮ, ತಿನ್ನುವಿಕೆ ಡ್ಯಾಶ್. ಸರಿಯಾದ ಉತ್ತರ ಇದಕ್ಕೆ ಕೃದಂತ ಭಾವನಾಮ. ಮಕ್ಕಳು ಮರಿ ಜೋಡು ನುಡಿ. ಬಟ್ಟ ಬಯಲು ಡ್ಯಾಶ್, ಬಯಲು ಪ್ಲಸ್ ಬಯಲು ಅನ್ನೋದು ಇದು ದ್ವಿರುಕ್ತಿ ಪದ. ಮನುಷ್ಯ ರೂಢನಾಮ. ಪೂಜಾರಿ ಏನು? ಪೂಜಾರಿ ಅನ್ನೋದು ಅನ್ವರ್ಥನಾಮ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಎಂದು ಯೋಚನೆ ಮಾಡಿತು. ವಿಶ್ವೇಶ್ವರಯ್ಯವರನ್ನು ದಿವಾನರಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ವೈಮಾನಿಕ ದಾಳಿಯಿಂದ ರಕ್ಷಿಸಲು, ದಾಳಿಯಿಂದ ರಕ್ಷಣೆ ಪಡೆದುಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನು ಪಾಲಿಸುತ್ತಾರೆ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕೆ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಸೂರ್ಯಮಿತ್ರನ ಬಳಿಗೆ, ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದರು. ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ತನ್ನ ಉತ್ತರೀಯದಿಂದ ಕಟ್ಟಿದನು. ದ್ರೋಣನು ಪರಶುರಾಮನ ಬಳಿಗೆ ಏಕೆ ಬಂದನು? ದ್ರವ್ಯಕ್ಕಾಗಿ ಬಂದನು. ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಜನರಲ್ ಡಯರ್ ಎನ್ನುವನು ಗುಂಡಿನ ದಾಳಿಯನ್ನು ನಡೆಸ್ತಾನೆ, ಜನರಲ್ ಡಯರ್. ಇದು ಒಂದು ಪತ್ರಿಕೆ ಆಯಿತು. ಇನ್ನೊಂದು ಪತ್ರಿಕೆ ನೋಡೋಣ. ಇದು ಇನ್ನೊಂದು ಪತ್ರಿಕೆ. ಇದು ಕೂಡ ಬಹು ಆಯ್ಕೆ ಪ್ರಶ್ನೆಗಳು. ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ, ಸರ್ವನಾಮ. ಇಲ್ಲಿ ವ್ಯಕ್ತಿಯ ಗುಣವನ್ನು ಅಥವಾ ವೃತ್ತಿಯನ್ನು ಆಧರಿಸಿರುವಂಥದ್ದು ಹೇಳುವಂಥದ್ದೇ ಅನ್ವರ್ಥನಾಮ. ಸರಿಯಾದ ಉತ್ತರ ಅನ್ವರ್ಥನಾಮ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು. ವಾಗ್ದೇವಿ, ಮಳೆಗಾಲ, ಸುರಾಸುರ, ಏಕೈಕ. ಸರಿಯಾದ ಉತ್ತರ ಸುರ ಪ್ಲಸ್ ಅಸುರ, ಸುರಾಸುರ. ವಾಗ್ದೇವಿ ಜಸ್ತ್ವ ಸಂಧಿ, ಮಳೆಗಾಲ ಆದೇಶ ಸಂಧಿ, ಏಕೈಕ ವೃತ್ತಿ ಸಂಧಿ. ಅಂಬೇಡ್ಕರ್ಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆಯಳದ ಪದದಲ್ಲಿರುವ ವಿಭಕ್ತಿ ಇಲ್ಲಿ ಗೆ ಅಂತ ಬಂದಿದೆ, ಹಾಗಾಗಿ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಪ್ರಥಮ ಉ, ತೃತೀಯ ಇಂದ, ಸಪ್ತಮಿ ಅಲ್ಲಿ.
ಅನೇಕ ಉಪವಾಕ್ಯಗಳೊಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಉಪವಾಕ್ಯಗಳು ಬಂತ ಅಂತಂದರೆ ನಾವು ಕಣ್ಮುಚ್ಕೊಂಡು ಇಲ್ಲಿ ನಾವು ಒಂದು ರೀತಿ ಗುರುತಿಸ್ಬೋದು, ಅದು ಅರ್ಧ ವಿರಾಮ. ಸರಿಯಾದ ಉತ್ತರ. ಮಾಡು ಪದದ ಸಂಭಾವನಾರ್ಥಕ ರೂಪ. ಸಂಭಾವನಾರ್ಥಕ ಅಂದರೆ ಸಂಶಯಾರ್ಥದಲ್ಲಿ ಹೇಳುವಂಥದ್ದು. ಮಾಡಲಿ, ಮಾಡಲು, ಮಾಡಿಯಾಳು, ಮಾಡನು. ಇಲ್ಲಿ ಸರಿಯಾದ ಉತ್ತರ ಮಾಡಿಯಾಳು ಎಂಬುದು ಸರಿಯಾದ ಉತ್ತರ. ಮಾಡಲಿ ಅನ್ನೋದು ವಿಧ್ಯಾರ್ಥಕ, ಮಾಡಲು ಮತ್ತು ಮಾಡನು ಅನ್ನೋದು ನಿಷೇಧಾರ್ಥಕ ರೂಪವಾಗಿದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಮಿಶ್ರವಾಕ್ಯ, ಸಂಯೋಜಿತ ವಾಕ್ಯ, ಸಂಯುಕ್ತ ವಾಕ್ಯ, ಸಾಮಾನ್ಯ ವಾಕ್ಯ. ಇಲ್ಲಿ ಸರಿಯಾದ ಉತ್ತರ ಸಾಮಾನ್ಯ ವಾಕ್ಯ. ಸಂಬಂಧೀಕರಿಸಿ ಬರೆದು ನೋಡೋಣ. ಕಣ್ದರೆ ಕ್ರಿಯಾ ಸಮಾಸ, ಕಣ್ಣನ್ನು ಪ್ಲಸ್ ತೆರೆ ಕ್ರಿಯೆ ಇದೆ, ಹಾಗಾಗಿ ಕ್ರಿಯಾ ಸಮಾಸ. ಸಪ್ತಸ್ವರಗಳು ಯಾವುದು? ಸಪ್ತಸ್ವರಗಳು, ಸಪ್ತ ಅನ್ನೋದು ಸಂಖ್ಯೆ ಬಂದಿದೆ, ಹಾಗಾಗಿ ಇದು ದ್ವಿಗು ಸಮಾಸ. ಸ್ಥಾನ ತಾಣ ಕಾರ್ಯ ಅಂದರೆ ಏನು? ತತ್ಸಮ ತದ್ಭವ. ಕಾರ್ಯ ಅಂದರೆ ಕಜ್ಜ. ಪಟಪಟನೆ ಅನುಕರಣಾವ್ಯಯ. ಕೆನೆ ಮೊಸರು ಡ್ಯಾಶ್. ಪಟಪಟನೆ ಅನ್ನೋದು ಒಂದು ಪದವನ್ನು ಇನ್ನೊಂದು ಸರ್ತಿ ಅನುಕರಣೆ ಮಾಡೋದು, ಅರ್ಥರಹಿತ. ಕೆನೆ ಮೊಸರು ಅನ್ನೋದು ಜೋಡು ನುಡಿ ಪದ, ಜೋಡು ನುಡಿ. ಬರೆಯುವ ಕೃದಂತ ನಾಮ ಬಳೆಗಾರ ಡ್ಯಾಶ್. ಇಲ್ಲಿ ಕ್ರಿಯಾಪದ ಇದ್ದರೆ ಅದು ಕೃದಂತಕ್ಕೆ ಸಂಬಂಧಪಟ್ಟಿರುವಂಥದ್ದು, ಒಬ್ಬ ವ್ಯಕ್ತಿಯನ್ನು ಸೂಚಿಸ್ತಾ ಇದೆ ಬರೆಯುವ ಕೃದಂತ ನಾಮ. ಬಳೆಗಾರ ಅನ್ನೋದು ಇದು ಕೂಡ ವ್ಯಕ್ತಿಯನ್ನು ಸೂಚಿಸ್ತಾ ಇದೆ, ಆದರೆ ಕ್ರಿಯಾಪದ ಇಲ್ಲ, ಇಲ್ಲಿ ನಾಮಪದ ಇರೋದ್ರಿಂದ ಬಳೆಗಾರ ತದ್ದಿತಾಂತ ನಾಮ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳು. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಕನ್ನಡಕ್ಕೆ ಪರ್ಷಿಯನ್ ಪದಗಳು ಮೊಹಮ್ಮದೀಯರ ಕಾಲದಲ್ಲಿ ಬಂದವು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ದೇಹ ನೋಡಿ ಹುಲಿಗೆ ಪರಮಾನಂದವಾಯಿತು. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಬಹಳ ಸುಲಭ, ಸರ್ ಪದವಿಯನ್ನು ನೀಡಿ ಗೌರವಿಸಿತು. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿಯಿಲ್ಲ ಎಂದು ಹೇಳಲು ಏಕೆ ಹೇಳುತ್ತಾನೆ? ಸಲಿಗೆ ಕೊಟ್ಟರೆ ಕೆಟ್ಟು ಹೋಗುತ್ತಾರೆ ಎಂದು ಹೇಳಲಿಲ್ಲ.
ಹೋಗುತ್ತಾರೆ ಎಂದು ಹೇಳಲಿಲ್ಲ. ಅಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಅಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಕ್ಕೆ ಚಾಚಿದೆ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ದುರ್ಯೋಧನ. ಗುರುವಾಣಿ ಯಾರಿಗೆ ಹೊರೆ ಎನಿಸುತ್ತದೆ? ಗುರುವಾಣಿ ಮೂರ್ಖರ ಕಿವಿಗೆ ಅದು ಹೊರೆ ಎನಿಸುತ್ತದೆ. ಇದು ಒಂದು ಪೇಪರ್. ಇನ್ನೊಂದು ಪೇಪರ್ ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳು. ಞ, ಞ, ಣ, ನ, ಮ ಇವು ಅಲ್ಪಪ್ರಾಣಾಕ್ಷರ, ಅನುನಾಸಿಕ, ಅವರ್ಗೀಯ ವ್ಯಂಜನ, ಮಹಾಪ್ರಾಣಾಕ್ಷರಗಳು. ಸರಿಯಾದ ಉತ್ತರ ಅನುನಾಸಿಕಗಳು, ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು. ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂ, ಇಂದಂ, ಅತ್ತಣಿಂ, ಒಳ್. ಸರಿಯಾದ ಉತ್ತರ ಒಳ್ ಎಂಬುದು ಸರಿಯಾದ ಉತ್ತರ. ಮಾಡಿಯಾನು ಎಂಬುದು ಈ ಕ್ರಿಯಾರೂಪವಾಗಿದೆ. ಸಂಭಾವನಾರ್ಥಕ, ವಿಧ್ಯರ್ಥಕ, ವಿರುದ್ಧಾರ್ಥಕ, ನಿಷೇಧಾರ್ಥಕ. ಮಾಡಿಯಾನು ನಿಶ್ಚಯ ಸಂಶಯಾರ್ಥದಲ್ಲಿ ಹೇಳುವಂಥದ್ದು ಸಂಭವನಾರ್ಥಕ ಕ್ರಿಯಾಪದ. ದ್ರವ್ಯಾರ್ಥಿ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ದ್ರವ್ಯ ಪ್ಲಸ್ ಅರ್ಥಿ, ಅಕಾರದ ಮುಂದೆ ಅಕಾರ ಬಂದು ಅದೇ ಜಾತಿಯ ಸ್ವರ ದೀರ್ಘಾಕ್ಷರವಾಗಿ ಆದೇಶವಾಗ್ತಾ ಇದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ. ಬಹುವ್ರೀಹಿ ಸಮಾಸಕ್ಕೆ ಸೇರಿದ ಪದ ಅನ್ಯ ಪದದ ಅರ್ಥ ಪ್ರಧಾನವಾಗಿರುವಂಥದ್ದು. ದಿನಪಸುತ, ಹೊಗೆದೋರು, ಬಿಲ್ಗೊಂಡು, ರಾಮಲಕ್ಷ್ಮಣರು. ಇಲ್ಲಿ ದಿನಪಸುತ ಎಂಬುದು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ. ಅರಸುಗಳ ಅಥವಾ ರಾಜರ ಕುದುರೆ ಇದು. ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ, ಇಲ್ಲಿ ಇದು ಬಳಕೆ ಬಳಕೆಯಾಗಿರುವಂಥದ್ದು. ಒಂದು ಪದದ ಅಥವಾ ಪದದ ಸಮಾನಾರ್ಥವನ್ನು ಹೇಳುವಂಥದ್ದು ಆವರಣ ಚಿಹ್ನೆ. ಸರಿಯಾದ ಉತ್ತರ ಆವರಣ ಚಿಹ್ನೆ. ಸಂಬಂಧೀಕರಿಸಿ ಬರೆಯುವುದು. ಶಿಕ್ಷಕ ಅನ್ವರ್ಥನಾಮ. ಪರ್ವತ ಡ್ಯಾಶ್. ರು ಪರ್ವತ ಅನ್ನೋದು ರೂಢಿಯಿಂದ ಬಂದಿದೆ, ಹಾಗಾಗಿ ಇದು ರೂಢನಾಮ. ವೈಶಾಖ ಬೇಸಗೆ ತತ್ಸಮ ತದ್ಭವ. ಪಾದುಕ ಡ್ಯಾಶ್, ಪಾದುಕಗೆ ತದ್ಭವ ರೂಪ ಹಾವುಗೆ. ನೆರೆಹೊರೆ ಜೋಡು ನುಡಿ. ಹೌದು ಹೌದು ಡ್ಯಾಶ್, ಹೌದು ಹೌದು ಅನ್ನೋದು ದ್ವಿರುಕ್ತಿ. ಚೆನ್ನಾಗಿ ಸಾಮಾನ್ಯಾರ್ಥ ಕಾವ್ಯ. ಚಂದ್ರನಂತೆ ಡ್ಯಾಶ್, ಇದು ಅವ್ಯಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇದು ತದ್ದಿತಾಂತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ಸಾಮಾನ್ಯಾರ್ಥ ಕಾವ್ಯ, ಇದು ಕೂಡ ಅವ್ಯಯದಲ್ಲೇ ಬರ್ತದೆ, ಆದರೆ ಇದು ತದ್ದಿತಾಂತಾವ್ಯಯ.
ತದ್ಧಿತಾಂತಾವ್ಯಯ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳು. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ತರಬೇತು ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಆಹಾರ ವಿಚಾರವಾಗಿ ಮತ್ತು ಚಲನವಲನ ವಿಚಾರವಾಗಿ ತರಬೇತನ್ನು ಕೊಡುತ್ತವೆ. ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು? ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಇರಸಾಲಿಗಾಗಿ ಹೋಗಿದ್ದರು. ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿ ಹೆಸರು ಊಲವರ್ಥ ಅಂಗಡಿ. ಕಾಶ್ಯಪಿಯ ಸಹೋದರನ ಹೆಸರೇನು? ಕಾಶ್ಯಪಿಯ ಸಹೋದರನ ಹೆಸರು ಸೂರ್ಯಮಿತ್ರ. ಕರ್ಣ ದುಶ್ಯಾಸನನನ್ನು ಕೊಂದವರು ಯಾರು? ಕರ್ಣನನ್ನು ಕೊಂದವರು ಅರ್ಜುನ, ದುಶ್ಯಾಸನನ್ನು ಕೊಂದವನು ಭೀಮ. ಹಲಗಲಿ ಲಾವಣಿಗೆ ಯಾವ ಘಟನೆ ಕಾರಣವಾಗಿದೆ? ಇದಕ್ಕೆ ಕಾರಣವಾಗಿರುವಂತಹ ಘಟನೆ ಹಲಗಲಿ ಬಂಟರ ಹತಾರ ಕದನ. ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣುತ್ತದೆ? ಜಗತ್ತು ದುಡ್ಡಿನ ಪೈತ್ಯ ಅಡರಿದವರಿಗೆ ಕ್ಷುದ್ರವಾಗಿ ಕಾಣುತ್ತದೆ. ಮತ್ತೊಂದು ಪೇಪರು, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಇಪ್ಪತ್ತೈದು, ಒಂಬತ್ತು, ಐದು, ಹತ್ತು. ಈಗಾಗಲೇ ನಾವು ಗಮನಿಸಿದಂತೆ ಈ ಅನುನಾಸಿಕ ಅಕ್ಷರಗಳ ಬಗ್ಗೆ ತುಂಬ ಸಲ ಕೇಳಿದ್ದಾರೆ, ಮೂರು ಪೇಪರಲ್ಲೂ ಕೇಳಿದ್ದಾರೆ. ಹಾಗಾಗಿ ಇದನ್ನು ನೀವು ನೋಡ್ಕೊಳ್ಳುವಂಥದ್ದು ಭಾಳಷ್ಟು ಉತ್ತಮ. ಅನುನಾಸಿಕ ಅಕ್ಷರಗಳು ಐದು ಅಕ್ಷರಗಳು. ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೈ ಪ್ಲಸ್ ತೋರು ಮೈದೋರು, ತ ಕಾರಕ್ಕೆ ದ ಕಾರ ಬಂದಿದೆ, ಹಾಗಾಗಿ ಇದು ಆದೇಶ ಸಂಧಿ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಪೂರ್ಣವಿರಾಮ, ವಿವರಣಾತ್ಮಕ, ಭಾವಸೂಚಕ, ಪ್ರಶ್ನಾರ್ಥಕ. ವಿವರಣೆ ಅಂತಿದೆ, ಈ ಹೇಳಿಕೆಯಲ್ಲೇ ಇದೆ ವಿವರಣೆ ಅಂಥೇಳಿ, ಹಾಗಾಗಿ ಇದು ವಿವರಣಾತ್ಮಕ ಚಿಹ್ನೆ. ಮೆಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ. ಮೆಲ್ಲಿತು ಮೆಲ್ ಮೆಲ್ಲಿತು ಪ್ಲಸ್ ಮಾತು ಮೆಲ್ಲಿತು ಅಂದರೆ ಆ ಮಾತಿನ ವಿಶೇಷತೆಯನ್ನು ಹೇಳ್ತಾ ಇದೆ, ಗುಣವನ್ನು ಹೇಳ್ತಾ ಇದೆ, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಅತ್ತಣಿಂ ಎಂಬುದು ಈ ವಿಭಕ್ತಿಯ ಪ್ರತ್ಯಯ. ಪ್ರಥಮ, ತೃತೀಯ, ಪಂಚಮಿ, ಸಪ್ತಮಿ. ಸರಿಯಾದ ಉತ್ತರ ಪಂಚಮಿ ವಿಭಕ್ತಿ ಪ್ರತ್ಯಯ ಅತ್ತಣಿಂ ಅಥವಾ ಅತ್ತಣಿಂದಂ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಮಿಶ್ರವಾಕ್ಯ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಸಂಯುಕ್ತ ವಾಕ್ಯ. ಈಗಾಗಲೇ ನಾವು ನೋಡಿದ್ವಿ, ಅನೇಕ ವಾಕ್ಯಗಳು ಅಂತ ಬಂದರೆ ಅದು ನಾವು ಕಣ್ಣು ಮುಚ್ಕೊಂಡು ಹಾಕ್ಬೋದು ಮಿಶ್ರವಾಕ್ಯ. ಉಪವಾಕ್ಯಗಳು ಅಂತ ಬಂದರೆ ಸಂಯೋಜಿತ ವಾಕ್ಯ. ಒಂದು ಸ್ವತಂತ್ರ ವಾಕ್ಯ ಅಂದರೆ ಅದು ಸಾಮಾನ್ಯ ವಾಕ್ಯ ಆಗಿರ್ತದೆ.
ಸಂಬಂಧೀಕರಿಸಿ ಬರೆಯುವುದು. ಪರ್ವತ ರೂಢನಾಮ, ಸಹದೇವ ಡ್ಯಾಶ್. ಸಹದೇವ ಅನ್ನೋದು ಅಂಕಿತ ನಾಮ, ಇಟ್ಟ ಹೆಸರು ಅಂಕಿತ ನಾಮ. ಮೊತ್ತ ಮೊದಲು ದ್ವಿರುಕ್ತಿ, ಸತಿಪತಿ ಡ್ಯಾಶ್, ಇದು ಜೋಡು ನುಡಿ. ಕಾರ್ಯ ಕಜ್ಜ, ಯಶ ಡ್ಯಾಶ್. ಯಶಗೆ ಸರಿಯಾದ ಉತ್ತರ ಜಸ. ಚೆನ್ನಾಗಿ ಸಾಮಾನ್ಯಾರ್ಥ ಕಾವ್ಯ. ಅಯ್ಯೋ ಅನ್ನೋದು ಭಾವಸೂಚಕಾವ್ಯ, ಭಾವಸೂಚಕಾವ್ಯ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳು. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾಷೆ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ವ್ಯವಹರಿಸಲು ಮತ್ತು ವಿಚಾರ ವಿನಿಮಯ ಮಾಡಿಕೊಳ್ಳಲು ಭಾಷೆ ಒಂದು ಉತ್ತಮ ಸಾಧನವಾಗಿದೆ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ? ಇದು ಕೂಡ ಮತ್ತೆ ಬಂದಿದೆ ಪ್ರಶ್ನೆ. ವೈಮಾನಿಕ ದಾಳಿಯಿಂದ ವೈಮಾನಿಕ ದಾಳಿಯಿಂದ ರಕ್ಷಣೆ ಪಡೆಯಲು ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸಿದಳು? ಇದು ಕೂಡ ಬಹಳಷ್ಟು ಬಹಳಷ್ಟು ಸಲ ಮತ್ತೆ ಮತ್ತೆ ಪುನರಾವರ್ತನೆಯಾಗಿದೆ. ಸೂರ್ಯಮಿತ್ರನ ಬಳಿಗೆ. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಪರಶುರ ದ್ರೋಣನು ಪರಶುರಾಮನಿಗೆ ಏಕೆ ಬಂದನು? ಇದು ಕೂಡ ಮತ್ತೆ ಬಂದಿದೆ. ದ್ರವ್ಯಕ್ಕಾಗಿ ಬಂದನು. ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಕ್ರಿಯಾ ಸ್ವಾತಂತ್ರ್ಯ ಅಂದರೆ ತಮಗೆ ಇಷ್ಟ ಬಂದ ಕೆಲಸ ಮಾಡುವುದೇ ಕ್ರಿಯಾ ಸ್ವಾತಂತ್ರ್ಯ. ಇದು ಒಂದು. ಇನ್ನೊಂದು ಪತ್ರಿಕೆಯನ್ನು ನೋಡೋಣ. ಸುರಾಸುರ ಪದವು ಈ ಸಂಧಿಗೆ ಉದಾಹರಣೆ. ಇದು ಕೂಡ ಮತ್ತೆ ಪುನರಾವರ್ತನೆಯಾಗಿದೆ. ಸರಿಯಾದ ಉತ್ತರ ಸವರ್ಣ ದೀರ್ಘ ಸಂಧಿ. ದ್ವಿಗು ಸಮಾಸಕ್ಕೆ ಉದಾಹರಣೆಯಾದ ಪದ ಹೆಜ್ಜೇನು, ಮೂಗಾವುದ, ಮೋಸ ಮಾಡು, ಮುಕ್ಕಣ್ಣ. ಇಲ್ಲಿ ಸರಿಯಾದ ಉತ್ತರ ಮೂಗಾವುದ. ಒಂದು ವೇಳೆ ಇಲ್ಲಿ ಮುಕ್ಕಣ್ಣು ಅಂತಿದ್ದರೆ ಇದು ಆಗ್ತಾ ಇತ್ತು, ಇದು ಮೂರು ಪ್ಲಸ್ ಕಣ್ಣು ಆಗ್ತಾ ಇತ್ತು. ಇವಾಗ ಮುಕ್ಕಣ್ಣ ಇರೋದ್ರಿಂದ ಮೂರು ಕಣ್ಣು ಉಳ್ಳವನು ಯಾವನ ಅವನೇ ಮುಕ್ಕಣ್ಣ, ಶಿವ ಆಗ್ತದೆ. ಇದು ಬಹುರೂಹಿ ಸಮಾಸಕ್ಕೆ ಉದಾಹರಣೆ. ಇದು ಮೂರು ಪ್ಲಸ್ ಗಾವುದ ಮೂಗಾವುದ ದ್ವಿಗು ಸಮಾಸಕ್ಕೆ ಉದಾಹರಣೆ.
ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನು ಬಳಸುತ್ತದೆ. ಇದು ಕೂಡ ಮತ್ತೆ ರಿಪೀಟ್ ಆಗಿದೆ. ವಿವರಣೆ ಅಲ್ಲೇ ಇದೆ, ಹಾಗಾಗಿ ವಿವರಣಾತ್ಮಕ ಚಿಹ್ನೆ. ತೃತೀಯ ವಿಭಕ್ತಿಯ ಕಾರಕಾರ್ಥವಿದು. ಕರಣಾರ್ಥ, ಅಧಿಕರಣ, ಅಪಾದಾನ, ಕರ್ಮಾರ್ಥ. ತೃತೀಯ ವಿಭಕ್ತಿ ಪ್ರತ್ಯಯದ್ದು ಕರಣಾರ್ಥ ಸರಿಯಾದ ಉತ್ತರ. ತದ್ಧಿತಾಂತ ನಾಮಕ್ಕೆ ಉದಾಹರಣೆಯಾದ ಪದವಿದು. ಜಾಣತನ, ಬಳೆಗಾರ, ಉಡುಗೆ, ಓಟ. ತದ್ಧಿತಾಂತ ಅಂದ ತಕ್ಷಣ ನಮಗೆ ನೆನಪಾಗಬೇಕು ಅನ್ನುವಂಥದ್ದು ನಾಮಪದ. ತದ್ಧಿತಾಂತ ನಾಮ ಒಬ್ಬ ವ್ಯಕ್ತಿಯನ್ನು ಸೂಚಿಸ್ತಾ ಇರ್ತದೆ. ಬಳೆ ಪ್ಲಸ್ ಕಾರ ಬಳೆಗಾರ ಎಂಬುದು ಸರಿಯಾದ ಉತ್ತರ. ಮಾಡು ಧಾತುವಿನ ಸಂಭಾವನಾರ್ಥಕ ರೂಪ. ಸಂಭಾ ಸಂಭಾವನಾರ್ಥಕ ಅಂದರೆ ಸಂಶಯಾರ್ಥದಲ್ಲಿ ಹೇಳುವಂಥದ್ದು. ಮಾಡಿರಿ, ಮಾಡೋಣ, ಮಾಡಿಯಾರು, ಮಾಡನು. ಸರಿಯಾದ ಉತ್ತರ ಮಾಡಿಯಾರು. ಸಂಬಂಧೀಕರಿಸಿ ಬರೆಯುವುದು. ಸಾಕು ಸಾಕು ದ್ವಿರುಕ್ತಿ, ದಡದಡ ಡ್ಯಾಶ್. ಇಲ್ಲಿ ದಡದಡ ಎಂಬುದು ಅನುಕರಣಾವ್ಯಯ. ಎಲ್ಲರೂ ಕೂಡ ಇಲ್ಲಿ ದ್ವಿರುಕ್ತಿ ಬಂದರೆ ಇಲ್ಲಿ ಜೋಡಿ ನುಡಿ ಬರ್ತೀರಾ ಅಥವಾ ಜೋಡಿ ನುಡಿ ಬಂದರೆ ದ್ವಿರುಕ್ತಿ ಬರ್ತೀರಾ, ಇಂತಹದ್ದು ಕೂಡ ಕೆಲವೊಂದು ಸಲ ಗೊಂದಲ ಮೂಡಿಸ್ತದೆ. ಕರ ಸರಿಯಾಗಿ ನೋಡಿ ಅದನ್ನು ಬರಿ ಬರಿಬೇಕಾಗತ್ತೆ. ಪ್ರತಿಹಾರಿ ಪಡಿಯರ ಇದು ಕೂಡ ರಿಪೀಟ್ ಆಗಿದೆ. ಕಾರ್ಯ ಇದು ಕೂಡ ರಿಪೀಟ್ ಆಗಿದೆ ಈಗಾಗಲೇ. ಕಾರ್ಯ ಪದದ ತದ್ಭವ ರೂಪ ಕಜ್ಜ. ಯುಧಿಷ್ಠಿರ ಅಂಕಿತನಾಮ. ಪಂಡಿತ ಇದು ಕೂಡ ಬಹಳಷ್ಟು ಸಲ ರಿಪೀಟ್ ಆಗಿದೆ ನಾಮಪದದ್ದು. ಪಂಡಿತ ಅನ್ನೋದು ಅನ್ವರ್ಥ ನಾಮ. ಅಲ್ಪಪ್ರಾಣಾಕ್ಷರಗಳು ಹತ್ತು, ಅನುನಾಸಿಕ ಅಕ್ಷರಗಳು ನೋಡಿ ಇದು ಎಲ್ಲ ಪೇಪರ್ಗಳು ಕೂಡ ಬಂದಿದೆ. ಅನುನಾಸಿಕ ಅಕ್ಷರಗಳು ಅನುನಾಸಿಕ ಅಕ್ಷರಗಳು ಐದು. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳು. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? Charing Cross. Charing Cross ಎಂಬಲ್ಲಿ ಆಂಗ್ಲರ ಸಾಮ್ರಾಜ್ಯದ ವೈಭವ ಕಂಡುಬರ್ತದೆ. ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಪುಸ್ತಕವನ್ನು ಬರೆದವರು ಫಾಗು ಹಳಕಟ್ಟಿ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಎನ್ನುವರು ಇದನ್ನು ಬರೀತಾರೆ. ಮುಂದಿನ ಪ್ರಶ್ನೆ, ಕೌಸಂಬಿಯ ಅರಸ ಯಾರು? ಕೌಸಂಬಿಯ ಅರಸ ಅತಿಬಳ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ಪರಶುರಾಮ ದ್ರೋಣನಿಗೆ ನೀಡಿದ ಪ್ರಧಾನ ಅಸ್ತ್ರಗಳ ಅಸ್ತ್ರಗಳಾವುವು? ವಾಯು, ಅಗ್ನಿ, ವರುಣ ಮತ್ತು ಐಂದ್ರಾದಿ ಪ್ರಧಾನ ಅಸ್ತ್ರಗಳನ್ನು ನೀಡ್ತಾರೆ. ಕವಿ ಜಿ ಎಸ್ ಶಿವರುದ್ರಪ್ಪರವರ ಪ್ರಕಾರ ನದಿ ಜಲಗಳು ಏನಾಗಿವೆ? ನದಿ ಜಲಗಳು ಕಲುಷಿತವಾಗಿವೆ. ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ.
ಪ್ರೀತಿಯ ಮಕ್ಕಳೇ, ಇಷ್ಟೊತ್ತು ನಾವು ಸುಮಾರು ಐದು ಐದು ಪತ್ರಿಕೆಯಲ್ಲಿರುವಂತಹ ಪ್ರಶ್ನೋತ್ತರಗಳನ್ನು ನಾವು ನೋಡಿದ್ವಿ. ಒಟ್ಟು ಏನು ಸಂಬಂಧೀಕರಿಸಿ ಬರೆಯೋದು ಮತ್ತು ಬಹು ಆಯ್ಕೆ ಪ್ರಶ್ನೆಗಳು ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳು. ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥದ್ದೇ ನಾವು ಹೆಚ್ಚು ನಿರೀಕ್ಷೆ ಮಾಡುವ ಮಾಡಬಹುದು. ಇದನ್ನು ನೀವು ಓದ್ಕೊಳ್ಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತೇನೆ. ದಯವಿಟ್ಟು ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ಇದು ನಿಮಗೆ ತುಂಬ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಉಪಯೋಗವಾಗಲಿ. ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ನನಗೆ ಉಪಯುಕ್ತವಾಗ್ತದೆ ನೀವು ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ. ಹಾಗೂ ಯೂಟ್ಯೂಬ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.